ಕಲರ್ಸ್ ಕನ್ನಡದಲ್ಲಿ ಗೀತಾ ಧಾರಾವಾಹಿಯನ್ನ ಮಾಡಿದ್ದು ನಮ್ಮ ಅಣ್ಣ ಅವರ ಅಪ್ಪಟ ಅಭಿಮಾನಿ ಕೂಡ ಹೌದು.
ಅಣ್ಣವ್ರ ನೆನ್ಸ್ಕೊಂಡೆ ನಾನು ನನ್ನ ಕೆಲಸ ಶುರು ಮಾಡೋದು. ನನಗೆ ಆ್ಯಕ್ಟಿಂಗ್ ಬಗ್ಗೆ ಏನು ಗಂಧ ಗೊತ್ತಿರಲಿಲ್ಲ. ಬರಬೇಕು ಚಾಚಾ ಸೇಲ್ಸ್ ಪ್ರೊಫೆಷನಲ್, ನಾನು LG ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದೆ.
KGF Chacha ಅಲ್ವಾ? ಓಕೆ,
ತುಂಬಾನೇ ಅವ್ರಿಗೆ ಭಯ ಅನ್ನೋದು ಇರೋದಿಲ್ಲ, ಕ್ಯಾಮ್ರಾ ಫಿಯರ್ ಇರೋದಿಲ್ಲ.
ತುಂಬಾ ಎಳಿತಾರಪ್ಪ ಇವಾಗಂತೂ.
ಪಾಪ ತಾಯಿಗೆ ಕಣ್ಣಿಲ್ಲ. ಒಂದು ಅಂದ್ರೆ ನಾನೊಬ್ಬ ನಟ ಆಗಿರೋದಕ್ಕೆ ಸಾರ್ಥಕ ಆಯ್ತು ಅಂತ ನನ್ಗೆ ಅನ್ಸ್ತು. ಫೀಲ್ಡ್ ಏನಿದೆ ಮೀಡಿಯಾ ಅನ್ನೋದು, ಇದರಲ್ಲಿ ಏನಂತಂದ್ರೆ ಕಂಟಿನ್ಯೂಟಿ ಇರೋದಿಲ್ಲ.
ಇವಾಗ ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಇದೆ ಅನ್ನುವಂತ.
ಹೌದು, ಭಾಳ ಕಡಿಮೆ ಪೇಮೆಂಟ್ಗೆ ಒಪ್ಕೊಂಡ್ಬಿಡ್ತಾರೆ. ಹಳುಬ್ರು ಬಹಳಷ್ಟು ಅನುಭವಿ ಕಲಾವಿದರಿಗೆ ಇವತ್ತು ಅವಕಾಶ ಇಲ್ಲ. ನಮ್ಮ ತಂದೆನ ನಾನು 22 ಇಯರ್ಸ್ ಇದ್ದಾಗ ನಾನು ಕಳ್ಕೊಂಡೆ. ಸೊ ಇದನ್ನೇ ನಂಬ್ಕೊಂಡು ನಾವು ಜೀವನ ಮಾಡೋದು ಹೇಗೆ?
ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ PLAY KANNADA ಡಿಜಿಟಲ್. ನಾನು ವಿದ್ಯಾ ದೀಪಕ್ ಮಾತಾಡ್ತಾ ಇದ್ದೀನಿ. ನಮ್ಮ ಕಲರ್ಸ್ ಕನ್ನಡ ಧಾರಾವಾಹಿಯಲ್ಲಿ ಹಲವಾರು ಧಾರಾವಾಹಿಗಳು ಪ್ರಸಾರವಾಗ್ತಾ ಇದೆ. ಅದೇ ರೀತಿಯಾಗಿ ಸಿನಿಮಾ ರಂಗದಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ, ಹೆಚ್ಚೆಚ್ಚು ಕಲಾವಿದರು ಕೂಡ ಪಾದಾರ್ಪಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಈ ಧಾರಾವಾಹಿ ಮತ್ತೆ ಸಿನಿಮಾಗಳಲ್ಲೂ ಕೂಡ ನಟನೆಯನ್ನ ಮಾಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿರುವಂತದ್ದು ಹರೀಶ್ ಸರ್ ಅಂತ ಹೇಳ್ಬಿಟ್ಟು. ಸೊ ಹಲವಾರು ಸೀರಿಯಲ್ ಕೂಡ ಮಾಡಿದ್ದಾರೆ ಅಂಡ್ ಕಲರ್ಸ್ ಕನ್ನಡದಲ್ಲಿ ಗೀತಾ ಧಾರಾವಾಹಿಯನ್ನ ಮಾಡಿದ್ರು. ಈಗ ಉದಯ ಟಿವಿಯಲ್ಲಿ ಮೈನಾ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರವನ್ನ ನಿರ್ವಹಿಸ್ತಾ ಇದ್ದಾರೆ. ಸೊ ಸಿನಿಮಾದಲ್ಲೂ ಕೂಡ ಆಕ್ಟ್ ಮಾಡಿದ್ದಾರೆ, ಜೊತೆಗೆ ನಮ್ಮ ಅಣ್ಣ ಅವರ ಅಪ್ಪಟ ಅಭಿಮಾನಿ ಕೂಡ ಹೌದು. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ನಮ್ಮ ಸಂದರ್ಶನ ಅವ್ರ ಜೊತೆಗಿರುತ್ತೆ. ಇನ್ನಷ್ಟು ಮಾತುಕತೆನ ಅವ್ರ ಜೊತೆಗೆ ನಡೆಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ನಾನು ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಹೇಗಿದ್ದೀರಾ ಸರ್? ನಾನು ಚೆನ್ನಾಗಿದ್ದೀನಿ ಸರ್. ಮೊದಲನೇ ಬಾರಿಗೆ ನಮ್ಮ ಅಣ್ಣವರ ಅಭಿಮಾನಿ ನೀವು. ಸೊ ಒಂದ್ಸಲ ಅಣ್ಣವರಿಗೆ ಕೈ ಮುಕ್ಕೊಂಡೆ ನಮ್ಮ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಬಿಡೋಣ.
ಪ್ರತಿ ಸಲ ನಾನು ಕ್ಯಾಮ್ರಾ ನೋಡೋಕ್ಕಿಂತ ಮುಂಚೆ ಅಣ್ಣವ್ರ ನೆನ್ಸ್ಕೊಂಡೆ ನಾನು ನನ್ನ ಕೆಲಸ ಶುರು ಮಾಡೋದು.
ಓಕೆ.
ಸೊ ಇವತ್ತು ನಾನೊಂದು ಅಭಿನಯದಲ್ಲಿ ಒಂದು ಹೆಜ್ಜೆ ಇಟ್ಟಿದ್ದೀನಿ ಅಂತಂದರೆ ಅದಕ್ಕೆ ನಮ್ಮ ದೇವರೇ ಕಾರಣ, ಅದು ಅಣ್ಣವರೇ ಕಾರಣ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ತುಂಬ ದೊಡ್ಡ ಅಭಿಮಾನಿ.
ಓಕೆ.
ಚಿಕ್ಕ ವಯಸ್ಸಿಂದ ಅವರ ಪಾತ್ರಗಳನ್ನು ನೋಡಿ ಅವರ ಒಂದು ವ್ಯಕ್ತಿತ್ವನ ಅಳವಡಿಸ್ಕೊಂಡು, ಸೊ ತುಂಬ ಕಷ್ಟ ಅವ್ರ ಥರ ನಾವು ಅಳವಡಿಸ್ಕೊಳ್ಳೋದು, ಬಟ್ ಒಂದು ಸಣ್ಣ ಪ್ರಯತ್ನ ಅಷ್ಟೇ, ಬಟ್ ನಡೀತಾ ಇದೆ ಜೀವನ.
ಹ್ಮ್ ಹೌದು. ಓಕೆ ಓಕೆ ಸರ್, ಇವು ಇಲ್ಲಿ ನಮ್ಮ ಈ ಒಂದು ಧಾರಾವಾಹಿಯಾಗ್ಲಿ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟಿದ್ದು ಯಾವ ವರ್ಷ, ಯಾವ ಏಜ್ ಇಂದ ಸ್ಟಾರ್ಟ್ ಮಾಡಿದ್ರಿ?
ನಾನು ಒಂದು 2002 2003 ಆ ಟೈಮಲ್ಲಿ ನಾನು ಏನು ನನಗೆ ಆ್ಯಕ್ಟಿಂಗ್ ಬಗ್ಗೆ ಏನು ಗಂಧ ಗೊತ್ತಿರಲಿಲ್ಲ. ಸೊ ನಟನೆ ಕಲಿಬೇಕು ಅನ್ನೋದು ಒಂದು ಭಾಳ ಆಸೆ ಮೊದಲಿಂದ. ಸೊ ಎಲ್ಲರನ್ನೂ ನಾನು ಕೇಳ್ತಾ ಇದ್ದೆ, ಈ ಥರ ನಾನು ಆ್ಯಕ್ಟಿಂಗ್ ಕಲಿಬೇಕು, ಏನು ಮಾಡಬೇಕು, ನಂಗೆ ಫಿಲಮಲ್ಲಿ ಮಾಡಬೇಕು ಅಂತ. ಹರೀಶ್ ರಾಯ್ ಅಂತ ನಿಮಗೆ ಗೊತ್ತಿರಬೇಕು, ಅವರು ಒಳ್ಳೆಯ ಕಲಾವಿದರು.
ಹೌದು ಹೌದು, ಗೊತ್ತಿದ್ದಾರೆ. ಹೌದು.
ಓಂ ಚಿತ್ರದಲ್ಲಿ ಅವರು ವಿಲನ್ ಕ್ಯಾರೆಕ್ಟರ್ ಮಾಡಿದರು.
ಹ್ಮ್ ಹ್ಮ್
ಅವರನ್ನ ಒಂದು ಸಲ ಭೇಟಿ ಮಾಡಿದಾಗ ಅವ್ರನ್ನ ಕೇಳಿದೆ, ಸರ್ ನಾನು ಫಿಲಮಿಗೆ ಬರಬೇಕು.
KGF Chacha ಅಲ್ವಾ?
ಚಾಚಾ ಚಾಚಾ ಹೌದು.
ಕರೆಕ್ಟ್. ಹಾಂ.
ಅವ್ರನ್ನ ಕೇಳಿದಾಗ ಅವ್ರು ಹೇಳಿದ್ರು, ಯಾರ ಹತ್ರನೂ ನೀವು ಹೋಗಿ ಅವಕಾಶ ಕೇಳಬೇಡಿ, ಯಾರನ್ನೂ ನೀವು ಅವಕಾಶ ಕೇಳಬೇಡಿ, ಬಟ್ ನೀವು ಆ್ಯಕ್ಟಿಂಗ್ ಗೊತ್ತಿಲ್ಲ ಅಂತ ಇರೋದ್ರಿಂದ ನಿಮ್ಗೊಂದು ಸಜೆಷನ್ ಕೊಡ್ತೀನಿ, ಯಾವ್ದಾನ ಒಂದು ಆ್ಯಕ್ಟಿಂಗ್ ವರ್ಕ್ಶಾಪ್ ಸೇರ್ಕೊಳ್ಳಿ.
ಹ್ಮ್ ಹ್ಮ್
ಸೊ ಸ್ವಲ್ಪ ಆ್ಯಕ್ಟಿಂಗ್ ಬಗ್ಗೆ ನೀವೊಂದು ವರ್ಕ್ಶಾಪ್ ತೊಗೊಂಡು ಅದರಲ್ಲಿ ಒಂದು ಸ್ವಲ್ಪ ABCD ಕಲ್ತ್ಕೊಂಡು ಆಮೇಲಿಂದ ನೀವು ಮುಂದೆ ಹೋದರೆ ನಿಮಗೇನೆ ಅವಕಾಶಗಳು ಬರುತ್ತೆ, ಕರೆದು ಕೊಡ್ತಾರೆ ಅವಕಾಶ ಅಂತಂದ್ರು. ಸರಿ, ಅದನ್ನು ಅವ್ರ ಮಾತನ್ನು ನಾನು ಇದು ಮಾಡಿಕೊಂಡು ಅಕ್ಸೆಪ್ಟ್ ಮಾಡಿ ಇಮಿಡಿಯೇಟಾಗಿ ನಾನು ಸೂರ್ಯ ಕಲಾವಿದರು ಅಂತ ಒಂದು ರಂಗಭೂಮಿ ತಂಡ, ಸೊ ಅಲ್ಲಿ ನಾನು ಸೇರಿಕೊಂಡೆ 2003ಯಲ್ಲಿ.
ಹ್ಮ್ ಹ್ಮ್
ಅದಾದ್ಮೇಲಿಂದ ಸುಮಾರು ನಾಟಕಗಳೆಲ್ಲ ಮಾಡಿ, ಅದು ಒಂಥರ ಏನಂದರೆ ರಂಗಭೂಮಿ ಅನ್ನೋದು ಜೀವನ ಕಲಿಸುತ್ತೆ.
ಹೌದು ಸರ್.
ಸೊ ನಮ್ಮ ಗುರುಗಳು ಒಂದೇ ಮಾತು ಹೇಳಿದ್ರು, ಸಂಜಯ್ ಸೂರಿ ಅಂತ, ಇಲ್ಲಿ ನೀನು ಕಸ ಹೊಡೆಯೋ ಪಾತ್ರ ಕೊಟ್ಟರು ಮಾಡಬೇಕು, ರಾಜನ್ ಪಾತ್ರ ಕೊಟ್ಟರು ಮಾಡಬೇಕು. ಸೊ ಯಾವುದೇ ರೀತಿ ನಿನಗೆ ಇದಾಗಬಾರ್ದು, ಭೇದ ಭಾವ ಇರಬಾರ್ದು ಅಂತ. ಆಮೇಲೆ ನಾನು ಹೇಳಿದೆ, ಇಲ್ಲ ಗುರುಗಳೇ, ನಾನು ನಟನೆ ಕಲಿಯಕ್ಕೆ ಬಂದಿದ್ದೀನಿ, ಸೊ ಹಾಗಾಗಿ ನನಗೆ ಆ ಥರ ಯಾವುದೂ ಇಲ್ಲ, ನಾನೊಬ್ಬ ನಟ ಆಗಬೇಕು, ಒಳ್ಳೆ ನಟ ಆಗಬೇಕು ಅಂತ.
ಹ್ಮ್
ಸೊ ಅಲ್ಲಿಂದ ನನ್ನ ಪ್ರಯಾಣ ಶುರುವಾಯಿತು.
ಹ್ಮ್
ಒಂದು 7 ವರ್ಷ ರಂಗಭೂಮಿ ಮಾಡಿದೆ. ಅದಾದ ನಂತರ ಆರೂರು ಜಗದೀಶ್ ಅವರು ಅವಾಗ ಅರುಂಧತಿ ಅಂತ ಒಂದು ನಾನು ಸೀರಿಯಲ್ ಮಾಡ್ತಾಯಿದ್ರು ETV ಕನ್ನಡದಲ್ಲಿ.
ಹ್ಮ್
ಅದರಲ್ಲಿ ನನಗೊಂದು ಅವಕಾಶ ಸಿಕ್ತು. ಸೊ ನಾನು ಆ್ಯಕ್ಚುಲಿ ಬೇಸಿಕಲಿ ನಾನು ಸೇಲ್ಸ್ ಪ್ರೊಫೆಷ್ನಲ್, ನಾನು LG ಕಂಪ್ನಿಲಿ ವರ್ಕ್ ಮಾಡ್ತಾಯಿದ್ದೆ.
ಓ ಓಕೆ.
ಸೊ ಎಕ್ಸಿಕ್ಯೂಟಿವ್ ಆಗಿ, ಏರಿಯಾ ಮ್ಯಾನೇಜರ್ ಆಗಿ, ಸೇಲ್ಸ್ ಮ್ಯಾನೇಜರ್ ಆಗಿ, ಕರ್ನಾಟಕ ಹೆಡ್ ಆಗಿ ಸುಮಾರು ಒಂದು 15-18 ವರ್ಷ ನಾನು ಕೆಲಸ ಮಾಡಿಕೊಂಡು ನಟನೆ ಕೂಡ ಮಾಡ್ಕೊಂಡಿದ್ದೇನೆ.
ಹ್ಮ್ ಹ್ಮ್
ಆರೂರು ಜಗದೀಶ್ ಅವ್ರನ್ನ ಫಸ್ಟ್ ಟೈಮ್ ನಾನು ಭೇಟಿ ಮಾಡಿದಾಗ ಅವರು ಕರೆದಿದ್ರು ಶೂಟಿಂಗ್ಗೆ.
ಹ್ಮ್
ಸೊ ಅಲ್ಲಿಂದ ಶುರುವಾಯಿತು.
ಹ್ಮ್
ಸೊ ಅದಾದ ನಂತರ ನೋ ಲುಕಿಂಗ್ ಬ್ಯಾಕ್.
ಹ್ಮ್
ಸೊ ಅವರಾಗವರೇ ಆಪರ್ಚುನಿಟಿ ಕೊಡ್ತಾರೆ, ಅವಕಾಶ ಕೊಡ್ತಾರೆ. ಸೊ ಈ ಪಾತ್ರ ನೀವೇ ಮಾಡಬೇಕು ಅಂತ ನನ್ನ ಕರೀತಾರೆ. ಅದು ನನ್ನ ಅದೃಷ್ಟ, ಪುಣ್ಯ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಓಕೆ ಓಕೆ ಸರ್, ಆಮೇಲೆ ಸೀರಿಯಲ್ ಜರ್ನಿ ಸ್ಟಾರ್ಟ್ ಆಗುತ್ತೆ.
ಒಂದು
ಸರ್, ನಾನು ಒಂದು ಕೇಳೋದು, ಇವಾಗ ಸೀರಿಯಲ್ ಅಲ್ಲಿ ಏನ್ ನಡೀತಾ ಇದೆ ಅಂತ ಅಂದ್ರೆ, ನೋಡಕ್ ಸ್ವಲ್ಪ ಚೆನ್ನಾಗಿದ್ರೆ ಪೇಮೆಂಟ್ ಒಂದ್ ಸ್ವಲ್ಪ ಕಡಿಮೆ ತಗೊಂಡ್ರೆ ಅಂತವ್ರಿಗೆ ಅವಕಾಶ ಜಾಸ್ತಿ ಆಗಿರುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ನಮ್ ರಂಗಭೂಮಿಯಲ್ಲಿ ಹೆಚ್ಚು ಕಾಲ ಇದ್ದವರು, ಆಮೇಲೆ ನಿಜವಾದ ಕಲಾವಿದರಿಗೆ ಅವಕಾಶಗಳು ಕಡಿಮೆ ಇದೆ.
ಕಲಾವಿದರು. ಹೌದು. ಹಾಂ,
ಹೇಗೆ ಜಸ್ಟಿಫೈ ಮಾಡ್ತೀರಿ ಸರ್?
ಅವಕಾಶ ಅನ್ನೋದು ಏನಂದ್ರೆ ನಮ್ಮ ಸ್ವಂತ ಪ್ರಯತ್ನ ಬಹಳ ಮುಖ್ಯ ಆಗುತ್ತೆ. ಯಾಕಂದ್ರೆ ಬಹಳಷ್ಟು ಜನ ಒಳ್ಳೊಳ್ಳೆ ಕಲಾವಿದರಿದ್ದಾರೆ ರಂಗಭೂಮಿಯಲ್ಲಿ. ಅವರು ಗೊತ್ತಿರೋದಿಲ್ಲ ಯಾವ ಥರ ನಾವು ಅಪ್ರೋಚ್ ಮಾಡಬೇಕು, ಹೇಗೆ ನಾವು ಯಾರನ್ನ ಕರೆಕ್ಟಾಗಿ ನಾವು ಮೀಟ್ ಮಾಡಬೇಕು, ಎಲ್ಲಿ ನಮ್ಗೆ ಅವಕಾಶಗಳು ಸಿಕ್ಕುತ್ತೆ ಅಂತ ಅವ್ರಿಗೆ ಒಂದು ಮಾಹಿತಿ ಇರೋದಿಲ್ಲ. ಸೊ ಈಗ ಏನಂತಂದ್ರೆ ಅವರು ಸಹ ನಮ್ಮ ಸೀರಿಯಲ್ಗಿರ್ಬೋದು ಮತ್ತು ಸಿನಿಮಾ ರಂಗಕ್ಕಿರ್ಬೋದು, ಅವರು ಸಹ ಬರ್ತಾ ಇದ್ದಾರೆ ರಂಗಭೂಮಿಯಿಂದ. ಯಾಕಂದ್ರೆ ರಂಗಭೂಮಿ ಕಲಾವಿದರು ಅಂತಂದ್ರೆ ಅವರ ಒಂದು ಎಕ್ಸ್ಪೀರಿಯನ್ಸ್ ಏನಿರುತ್ತೆ, ಅವರ ತುಂಬಾನೇ ಅವ್ರಿಗೆ ಭಯ ಅನ್ನೋದಿರೋದಿಲ್ಲ, ಕ್ಯಾಮ್ರಾ ಫಿಯರ್ ಇರೋದಿಲ್ಲ. ಸೊ ಭಾಳ ಕೂಲಂಕುಷವಾಗಿ ಅವರು ನಟನೆಯನ್ನು ಮಾಡ್ತಾರೆ, ಲೀಲಾಜಾಲವಾಗಿ ಮಾಡ್ತಾರೆ.
ಹೌದು.
ಸೊ ಹಾಗಾಗಿ ಇಲ್ಲಿ ಯಾವುದೇ ರೀತಿ ಭೇದ ನೀವು ಹೇಳ್ದಂಗೆ ಆ ಥರ ಎಲ್ಲ ಏನಿಲ್ಲ. ಟ್ಯಾಲೆಂಟ್ ಇತ್ತು ಅಂತಂದರೆ ಒಂದು ಆಡಿಷನ್ ಕೊಡಬೇಕಾಗತ್ತೆ. ಆಡಿಷನಲ್ಲಿ ನಿಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು, ಸೊ ನೀವು 100% ನೀವು ಕೊಡ್ತೀರಾ ಅಂತಂದರೆ ನಿಮಗೆ ಅವಕಾಶ ಕೊಟ್ಟೇ ಕೊಡ್ತಾರಲ್ಲಿ.
ಹ್ಮ್
ಸೊ ಆ ಥರ ಏನು ಪಾಲಿಟಿಕ್ಸ್ ಆ ಥರ ಎಲ್ಲ ಏನಿಲ್ಲ.
ಇಲ್ಲ.
ಹಾಂ,
ಓಕೆ ಓಕೆ ಸರ್, ಈಗ ನಮ್ಮ ಒಂದು ಧಾರಾವಾಹಿ ಮಾತ್ರ ಅಲ್ಲ, ಸಿನಿಮಾಗಳಲ್ಲೂ ಕೂಡ ಅದೇ ನಡೀತಾ ಇದೆ. ಒಂದನ್ನೇನೋ ಪರ್ಟಿಕ್ಯುಲರ್ ಆಗಿ ಒಂದು ಸೀನ್, ಒಂದು ಇನ್ಸಿಡೆಂಟ್ ತೋರಿಸ್ಬೇಕು ಅಂತ ಅಂದ್ರೆ ತುಂಬಾ ಅದನ್ನ ಲೆಂತಿಯಾಗಿ ಎಳ್ದು ಬಿಡ್ತಾರೆ.
ಏನು ಹೌದು
ಸೊ ಅದು ಅಫ್ಕೋರ್ಸ್ ಪಾಪ ಅವ್ರಿಗೂ ಧಾರಾವಾಹಿನ ತುಂಬಾ ಎಪಿಸೋಡ್ 100 100 200 ಎಪಿಸೋಡ್ ತನಕ ತಗೊಂಡು ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ.
ಹೌದು ಹೌದು ಹೌದು
ಬಟ್ ನೋಡೋರಿಗೆ ಒಂದ್ ಅನ್ಸೋದು ತುಂಬಾ ಎಳಿತಾರಪ್ಪ ಇವಾಗಂತೂ, ಬರೀ ಆ ಲುಕ್ ವೈಸೇ, ಬರೀ ಲುಕ್ ನೋಡೋದ್ರಲ್ಲೇ ಒಂದ್ ಎಪಿಸೋಡ್ ಮುಗ್ದೋಗ್ಬಿಡುತ್ತೆ.
ಹೌದು.
ನೀವು ಆಕ್ಟ್ ಮಾಡ್ತೀರಿ, ತುಂಬಾ ಶಾರ್ಟ್ಗಳನ್ನ ತಗೊಳ್ತಾರೆ, ಏನ್ ಅನ್ಸುತ್ತೆ ಸರ್ ಅವಾಗ ನಿಮ್ಗೆ?
ಹೌದು. ಅದು ಏನಂದ್ರೆ ಅದು ಮೊದಲೇನೆ ಸ್ಕ್ರಿಪ್ಟೆಡ್ ಆಗಿರುತ್ತೆ ಕತೆ, ಒನ್ ಲೈನ್ ಅಂತ ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಸೊ ಒಂದಿಷ್ಟು ಕತೆ ಅದನ್ನ ಬರ್ಕೊಂಡು ಹೋಗಿರ್ತಾರೆ. ಸೊ ಕತೆ ಯಾವ ಥರ ಅದು ಡೆವಲಪ್ ಆಗುತ್ತೆ, ಎಲ್ಲಿ ನಮಗೆ ಜನ ಬೆಂಬಲ ಚೆನ್ನಾಗಿ ಸಿಗ್ತಾ ಇದೆ, TRP increase ಆಗ್ತಾ ಇದೆ, ಸೊ ಆ ಕತೆ ಮೇಲೇನೆ ಫೋಕಸ್ ಮಾಡ್ತಾರೆ.
ಹ್ಮ್ ಹ್ಮ್
ನೀವು ಹೇಳ್ದಾಗೆ ಯಾಕೆ ಡ್ರ್ಯಾಗ್ ಮಾಡ್ತಾರೆ ಸೀನ್ಗಳನ್ನ ಅಂತಂದ್ರೆ ಜನಕ್ಕೆ ಕೆಲವು ಕನೆಕ್ಟ್ ಆಗ್ತಾರೆ. ಪ್ರತಿಯೊಂದು ಪಾತ್ರಕ್ಕೂ ಸಹ ನಮ್ಮ ವ್ಯೂವರ್ಸು ಕನೆಕ್ಟ್ ಆಗ್ತಾರೆ.
ಹ್ಮ್
ಇವಾಗ ನಾನು ಸೂರ್ಯಪ್ರಕಾಶ್ ಅಂತ ಒಂದು ಪಾತ್ರ ಮಾಡಿದೆ ಗೀತಾದಲ್ಲಿ.
ಹೌದು.
ಈ ಒಂದು ಸಂದರ್ಭದಲ್ಲಿ ನಾನು ರಾಮ್ಜಿ ಅವ್ರನ್ನ ನಾನು ನೆನೆಸ್ಕೊಳ್ಳೇಬೇಕು. ಅವರು ಕರೆದ್ರು ನನ್ನ, ಈ ಥರ ಒಂದು ಅವಕಾಶ ಇದೆ, ನೀವು ಮಾಡಬೇಕು ಅಂತ. ಅವ್ರಿಗೆ ಅದೆಷ್ಟು ಚೆನ್ನಾಗಿ ವಿಷನ್ ಇತ್ತು ಅನ್ನೋ ಗೊತ್ತಿಲ್ಲ. ಈ ಪಾತ್ರ, ಈ ಇಡೀ ಧಾರಾವಾಹಿಲಿ ನಿಮ್ಮ ಪಾತ್ರ ತುಂಬ ತೂಕ ಇರುತ್ತೆ, ನೀವೇ ಮಾಡಬೇಕು ಅಂತ ಅವರು ಮೊದಲೇನೆ ಅದನ್ನು ಇದು ಮಾಡಿದರು, ಪ್ರಿಡಿಕ್ಟ್ ಮಾಡಿದರು.
ಹ್ಮ್
ಸೊ ಅದಾದ ನಂತರ ಒಂದು 3 ವರ್ಷ ನಾನು ಅಭಿನಯ ಮಾಡಿದ್ಮೇಲೆ ನನ್ನ ಜೀವನದಲ್ಲಿ ಸಿಕ್ಕದೇ ಇರೋಷ್ಟು ಒಂದು ಆ ರೆಕಗ್ನಿಷನ್ ಇರ್ಬೋದು, ಆ ಒಂದು ಆ ಜನರ ಒಂದು ಸಪೋರ್ಟು, ಆ ಪ್ರೋತ್ಸಾಹ ನನ್ನ ಜೀವನದಲ್ಲಿ ನಾನು ಮರೆಯೋಕ್ಕೆ ಆಗೋದಿಲ್ಲ. ವಯಸ್ಸಾದವರು ಇಂದ ಹಿಡಿದು ಚಿಕ್ಕ ಮಕ್ಕಳವ್ರಿಗೂ ನನ್ನ ಪಾತ್ರದ ಹೆಸರನ್ನ ಕರೀತಾರೆ ಅಂತಂದ್ರೆ ಅದು ನಿಜವಾಗ್ಲೂ ನನ್ನ ಪುಣ್ಯ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ವಿಷಯ ಹೇಳಲೇಬೇಕು, ಮೊನ್ನೆ ರೀಸೆಂಟಾಗಿ ಒಂದು ರಾಯರ ಮಠದಲ್ಲಿ ಪಾಪ ಆ ತಾಯಿಗೆ ಕಣ್ಣಿಲ್ಲ, ಅದು ನೆನ್ಸ್ಕೊಂಡ ನನಗೇನೆ ಎಮೋಷ್ನಲ್ ಆಗುತ್ತೆ.
ಹ್ಮ್ ಹ್ಮ್
ಆ ತಾಯಿ ಹೇಳ್ತಾಳೆ, ಸರ್ ನಿಮ್ಮ ಪಾತ್ರ ನಂಗೆ ತುಂಬ ಇಷ್ಟ, ಸೂರ್ಯಪ್ರಕಾಶ್ ಅಂದರೆ ಅದು ತುಂಬ ಇಷ್ಟ, ಗೌರವ ನನಗೆ ಅಂತ.
ಹ್ಮ್
ಮಾತೇ ಬರಲಿಲ್ಲ ನನಗೆ.
ಹ್ಮ್
ಸೊ ಅಂತ ಒಂದು ಅಂದರೆ ನಾನೊಬ್ಬ ನಟ ಆಗಿರೋದಕ್ಕೆ ಸಾರ್ಥಕ ಆಯಿತು ಅಂತ ನನ್ಗೆ ಅನಿಸ್ತು.
ಹ್ಮ್ ಹ್ಮ್. ಆ ಪಾತ್ರ ಕಂಟಿನ್ಯೂಟಿ ಆಗ್ಲಿಲ್ಲ ಸರ್, ಏನ್ ಬೇಜಾರಿತ್ತು ನಿಮಗೆ ಅಥವಾ ಆ ಟೀಮ್ ಕಡೆಯಿಂದ ಏನಾದ್ರು?
ಬೇಜಾರೇನಿಲ್ಲ, ಏನಿಲ್ಲ, ಖಂಡಿತ ಇಲ್ಲ. ಮೊದಲನೇದಾಗಿ ಹೇಳ್ಬೇಕಂದ್ರೆ ನನ್ಗೆ ಅವಕಾಶ ಸಿಕ್ಕಿರೋದೇ ದೊಡ್ಡ ವಿಷಯ.
ಹ್ಮ್
ಕತೆ ಅವರು ಡೈರೆಕ್ಟರ್ ಇರ್ಬೋದು, ಮತ್ತೆ ಚಾನಲ್ ಕಡೆಯಿಂದ ಅವ್ರದ್ದೇನೋ ಒಂದು ಪ್ಲ್ಯಾನ್ಸ್ ಇರುತ್ತೆ, ಅದ್ರ ಪ್ರಕಾರ ಅವ್ರು ತೊಗೊಂಡು ಹೋಗ್ತಾರೆ.
ಹ್ಮ್
ಸೊ ನನ್ನ ಪಾತ್ರ ಅಲ್ಲಿಗೆ ಮುಕ್ತಾಯ ಆಯಿತು.
ಹ್ಮ್
ಸೊ ಯಾವುದೇ ರೀತಿ ನನಗೆ ರಿಗ್ರೆಟ್ ಇಲ್ಲ, ನನಗೆ ಇನ್ನೂ ನನ್ನ ಖುಷಿನೇ ಇದೆ, ಆ ಪಾತ್ರ ನಾನು ಮಾಡಿದ್ದೀನಿ. ಸೊ ನನಗೆ ಅವ್ರು ಅವಕಾಶ ಕೊಟ್ಟಿದ್ದಾರೆ ಅಂತಂದರೆ ಅದು ನನ್ನ ಪುಣ್ಯ ಅಂತ ನಾನು ಹೇಳ್ಬೋದು.
ಹ್ಮ್
ಸೊ ಅವ್ರ ಕಡೆಯಿಂದ ಯಾವುದೇ ರೀತಿ ಏನೂ ತೊಂದರೆ ಆಗಲಿಲ್ಲ. ಸೊ ಅದು ಆ ಕ್ಯಾರೆಕ್ಟರ್ ಅಲ್ಲಿಗೆ ಎಂಡ್ ಆಗಬೇಕಾಗುತ್ತೆ. ಯಾಕಂದರೆ ನನ್ನ ಮೊದಲನೇ ಹೆಂಡತಿ ಸುಧಾರಾಣಿ ಅಂತಿದ್ಲು, ಅವ್ರು ಮತ್ತೆ ಬದುಕಿರೋ ಒಂದು ಸನ್ನಿವೇಶ ಕ್ರಿಯೇಟ್ ಆಗಬೇಕಾಗಿತ್ತು.
ಹ್ಮ್ ಹ್ಮ್.
ಸೊ ಹಾಗಾಗಿ ಆ ಥರ ಶೇಪ್ ಮಾಡಿದ್ರು ಅದನ್ನು.
ಓಕೆ, ಸೊ ಈಗ ಉದಯದಲ್ಲಿ ಮೈನಾ ಧಾರಾವಾಹಿ ಮಾಡ್ತಾ ಇದ್ದೀರಾ, ಆ ಪಾತ್ರ ಹೇಗಿದೆ?
ಮೈನಾ,
ಆ ಪಾತ್ರಕ್ಕೆ ಅಂದ್ರೆ ಈ ಹಿಂದೆ ಮಾಡಿದಂತ ಪಾತ್ರಕ್ಕಿಂತ ಅದು ವಿಭಿನ್ನವಾಗಿದೆಯಾ?
ಹೌದು, ಖಂಡಿತ.
ಓಕೆ.
ನಾನು ಹಿಂದೆ ಮಾಡಿದ್ದು MLA, ಒಂದು ಪೊಲಿಟಿಷಿಯನ್ ಕ್ಯಾರೆಕ್ಟರ್ ಮಾಡಿದ್ದು ಗೀತಾದಲ್ಲಿ. ಈಗ ಒಂದು ಬಿಸ್ನೆಸ್ ಮ್ಯಾನ್ ಕ್ಯಾರೆಕ್ಟರ್ ಅದು.
ಹ್ಮ್
ಪೂರ್ತಿ ಕತೆ ಅಂದ್ರೆ ಹೀರೋ ಇರ್ಬೋದು, 3 ಜನ ಹೀರೋ ಅದರೊಳಗಡೆ, ಒಬ್ಳು ಹೀರೋಯಿನ್.
ಹ್ಮ್
ಸೊ ನಮ್ಮ ಲಕ್ಷಣ ಅಂತ ಒಂದು ಸೀರಿಯಲ್ ಬರ್ತದಲ್ಲ, ಅದೇ ವಿಜಯಲಕ್ಷ್ಮಿ ಅಂತ ಪಾತ್ರಧಾರಿ, ಅದ್ಭುತ ನಟಿ, ಹೊಸಬಳಾಗಿದ್ರು ಸಹ ತುಂಬಾ ಎನರ್ಜೆಟಿಕ್ ಆಗಿ ಮಾಡ್ತಾಳೆ, ಬಹಳ ಸಂತೋಷ.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಆ ಒಂದು ಕತೆ ಎಲ್ಲ ನನ್ ಸುತ್ತಾನೆ ಸುತ್ತಾ ಇರುತ್ತೆ. ಸೊ ಹಾಗಾಗಿ ಬಹಳ ತೂಕ ಇರುವಂತ ಪಾತ್ರ.
ಓಕೆ. ಹ್ಮ್
ಆ ಪಾತ್ರ ನೋಡಿದ ತಕ್ಷಣ ನಾನು ಇಲ್ಲ ಅಂತ ಹೇಳಕ್ಕೆ ಆಗ್ಲಿಲ್ಲ.
ಹ್ಮ್
ಮತ್ತೆ ಅದ್ಭುತ ನಿರ್ದೇಶಕರು ಸಂತೋಷ್ ಗೌಡ ಅಂತ.
ಹ್ಮ್ ಹ್ಮ್
ಸೊ ಪ್ರತಿಯೊಂದು ಧಾರಾವಾಹಿ ಇರ್ಬೋದು, ಪ್ರತಿಯೊಂದು ಪ್ರಾಜೆಕ್ಟ್ ಕೂಡ ನಮಗೆ ಒಂದು ಕಲಿಯೋಕ್ಕೆ ಒಂದು ಒಳ್ಳೆ ಅವಕಾಶ. ಯಾಕಂದ್ರೆ ಒಂದೊಂಥರ ಪಾಠ ಅಂತ ನಾವು ತಿಳ್ಕೊಳ್ತೀವಿ.
ಹ್ಮ್ ಓಕೆ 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 ಸರಿ, ಯಾವ ಒಂದು ಸಿಚುವೇಶನ್ ಅಥವಾ ಟೈಮಲ್ಲಿ ಈಗ ನೀವು ಮೇಕಪ್ ಇಂದಾನೇ ಒಂದು ಹೊತ್ತು ಅನ್ನ ಊಟ ಮಾಡ್ತಾ ಇದ್ದೀರಿ, ಮುಖಕ್ಕೆ ಬಣ್ಣ ಹಚ್ಕೊಂಡು, ಒಂದು ಟೈಮಲ್ಲಿ ಅಥವಾ ಒಂದು ಸಿಚುವೇಶನ್ ಅಲ್ಲಿ ಅಯ್ಯೋ ಬೇಡಪ್ಪ ಈ ಮೇಕಪ್ ಬಿಟ್ಬಿಟ್ಟು ಡೈಲಿ ಮಾಮೂಲಿ ತಿಂಗಳ ಸಂಬಳಕ್ಕೆ ಕೆಲ್ಸಕ್ಕೆ ಹೋಗ್ಬಿಡೋಣ, ಈ ತರ ಯಾವತ್ತಾದ್ರೂ ಅನ್ಸಿದ್ಯಾ?
ಸೊ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಹೌದು, ನಾನು ಭಾಳ ಇಂಟರ್ವ್ಯೂಸಲ್ಲಿ ನಾನು ಈ ಮಾತನ್ನು ಹೇಳಿದ್ದೀನಿ. ಈ ನ್ಯೂ ಕಮರ್ಸ್ ಅಂತ ಏನಿದ್ದಾರೆ, ಆಸ್ಪಿರೆಂಟ್ಸ್ ಅಂದರೆ ಆ್ಯಕ್ಟಿಂಗಲ್ಲಿ ನಾವು ಕೆರಿಯರ್ ಮಾಡಬೇಕು, ಇಲ್ಲಿ ನಾವು ಸೆಟ್ಲ್ ಆಗಬೇಕು, ಏನಾದ್ರು ಒಂದು ದೊಡ್ಡ ಹೆಸರು ಮಾಡಬೇಕು, ಅವ್ರ ಆತ್ಮವಿಶ್ವಾಸಕ್ಕೆ ನಾನು ನಿಜವಾಗ್ಲೂ ಬೆಲೆ ಕೊಡ್ತೀನಿ.
ಹ್ಮ್ ಹ್ಮ್
ಆದರೆ ಪ್ರತಿಯೊಂದು ಮಗ ಇರ್ಬೋದು, ಮಗಳಿರ್ಬೋದು, ತಂದೆ ತಾಯಿಗೆ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಒಂದು ನಿರೀಕ್ಷೆ ಇದ್ದೇ ಇರುತ್ತೆ, ನನ್ನ ಮಗ ದೊಡ್ಡವನಾಗಿ ಅವನ ಕಾಲ ಮೇಲೆ ಅವ್ನು ನಿಂತ್ಕೊಂಡು ನಮ್ಮನ್ನು ಚೆನ್ನಾಗಿ ಸಾಕಬೇಕು ಅಂತ.
ಹೌದು.
ಈ ಒಂದು ರಂಗಭೂಮಿ ಅಂದ್ರೆ ಈ ಫೀಲ್ಡ್ ಏನಿದೆ ಮೀಡಿಯಾ ಅನ್ನೋದು, ಇದರಲ್ಲಿ ಏನಂತಂದ್ರೆ ಕಂಟಿನ್ಯೂಟಿ ಇರೋದಿಲ್ಲ.
ಹ್ಮ್ ಹ್ಮ್ ಹೌದು.
ಅಂದ್ರೆ ಒಂದು ತಿಂಗಳು ಬಹಳ ಚೆನ್ನಾಗಿ ಸಂಭಾವನೆ ಇರುತ್ತೆ, ಇನ್ನೊಂದು ತಿಂಗಳು ಏನೂ ಇರೋದಿಲ್ಲ. ಸೊ ಅದೆಲ್ಲದಕ್ಕೂ ಮೆಂಟಲಿ ಫಿಸಿಕಲಿ ಎಲ್ಲದಕ್ಕೂ ಅವರು ಪ್ರಿಪೇರ್ ಆಗಿರಬೇಕು.
ಹ್ಮ್
ಸಪೋಸ್ ಒಂದ್ 2-3 ತಿಂಗಳು ಅವ್ರಿಗೆ ಅವಕಾಶ ಸಿಕ್ಕಿಲ್ಲ ಅಂದಾಗ ಯಾವ ರೀತಿ ಅವ್ರ ಜೀವನನ ಅವರು ಮ್ಯಾನೇಜ್ ಮಾಡಬೇಕಾಗತ್ತೆ. ಸೊ ಅದೆಲ್ಲಾನು ಅವ್ರು ಪ್ಲ್ಯಾನ್ ಮಾಡಿಕೊಂಡು ಈ ಒಂದು ಫೀಲ್ಡಿಗೆ ಬಂದರೆ ಒಳ್ಳೇದು ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಇಲ್ಲಿ ಬಂದು ಬಹಳಷ್ಟು ಜನ ಅವಕಾಶಗಳು ಸಿಕ್ಕಿಲ್ದಿರ ತುಂಬಾ ಸ್ಟ್ರಗಲ್ ಮಾಡಿ, ಸೊ ಇಲ್ಲೇ ನಾನು ಏನಾದ್ರು ಸಾಧನೆ ಮಾಡ್ತೀನಿ ಅನ್ನೋ ತುಂಬಾ ಟೈಮ್ ವೇಸ್ಟ್ ಆಗೋಗಿರುತ್ತೆ.
ಸ್ಟ್ರಗಲ್ ಮಾಡಿದ್ದಾರೆ.
ಆದ್ರಿಂದ ನನ್ನ ಒಂದು ಅಡ್ವೈಸ್, ನಾನು ತುಂಬಾ ಚಿಕ್ಕವನ ಅಡ್ವೈಸ್ ಕೊಡೋದಕ್ಕೆ, ಬಟ್ ಏನಾದ್ರು ಒಂದು ಕೆಲಸ ಅಂತ ಒಂದು ರೆಗ್ಯುಲರ್ ಇನ್ಕಮ್ ಅಂತ ಇದ್ದು ಇದನ್ನ ಒಂದು ಹವ್ಯಾಸ ತರ ಬೆಳೆಸ್ಕೊಂಡು ಇದರಲ್ಲಿ ಒಂದು ಒಳ್ಳೆ ಸ್ಥಾನಕ್ಕೆ ನಾವು ಹೋದ್ಮೇಲೆ ಆದ್ಮೇಲಿಂದ ನೀವು ಡಿಸಿಷನ್ ತಗೊಳ್ಬೋದು, ಇದನ್ನೇ ನೀವು ಕೆರಿಯರ್ ಆಗಿ ತಗೊಳ್ಬೋದು.
ಹ್ಮ್ ಓಕೆ ಓಕೆ.
ಇದೊಂದು ನನ್ನ ಒಂದು
ನಾನು ಸುಮಾರು ಸೆಲೆಬ್ರಿಟೀಸ್ ಮೀಟ್ ಮಾಡಿದ್ದೀನಿ ಸರ್. ಅವ್ರ ಇಂಟರ್ವ್ಯೂ ಮಾಡುವಾಗ ಒಂದಷ್ಟು ಅವರ ಫಿನಾನ್ಷಿಯಲ್ ಸ್ಟ್ರಗಲ್ಗಳನ್ನ ಹೇಳ್ತಾರೆ.
ಓಕೆ.
ಬಟ್ ತುಂಬಾ ಜನ ಸಲಹೆ ಕೊಟ್ಟಿದ್ದು ನೀವು ಕಮರ್ಸ್ಗೆ ಏನು ಅಂತ ಅಂದ್ರೆ, ನೀವು ಒಂದು ಯಾವ್ದಾದ್ರು ಕಂಪ್ನಿನೋ ಅಥವಾ ಒಂದು ಏನೋ ಇದರಲ್ಲಿ ಕೆಲಸ ಮಾಡ್ಕೊಂಡಿರಿ, ಜೊತೆಗೆ ನಮ್ಮ ಈ ಸೀರಿಯಲ್ಲು ಸಿನಿಮಾನೋ ಮಾಡ್ಕೊಳ್ಳಿ.
ಅದೇ ಕೆಲಸ ಮಾಡ್ಕೊಂಡು, ಹೌದು, ಅದನ್ನು ಹವ್ಯಾಸವಾಗಿ ಇಟ್ಕೊಳ್ಬೇಕು.
ಯಾಕೆ ಅಂತ ಅಂದ್ರೆ ಇವತ್ತು ನಿನಗೆ ಅವಕಾಶ ಸಿಗ್ಬೋದು, ಬಟ್ ಮುಂದಿನ ಪ್ರಾಜೆಕ್ಟ್ ಅಲ್ಲಿ ನಿನಗೆ ಸಿಗುತ್ತಾ ಇಲ್ವಾ ಗ್ಯಾರಂಟಿ ಇರಲ್ಲ.
ಹೌದು,
ಇವಾಗ ಆರ್ಟಿಸ್ಟ್ಗಳು ಎಲ್ಲೆಲ್ಲಿಂದ ಬೆಂಗಳೂರಿಗೆ ದಿನಕ್ಕೆ 100 ಆರ್ಟಿಸ್ಟ್ಗಳು ಬರ್ತಾ ಇದ್ದಾರೆ ಸಿನಿಮಾದಲ್ಲೂ ಸೀರಿಯಲ್ ಅಲ್ಲಿ ಕೆಲಸ ಮಾಡ್ಬೇಕು ಅಂತ ಹೇಳಿ.
ಬರ್ತಾ ಇದ್ದಾರೆ. ಹೌದು
ಸೊ ಇವಾಗ ಕಾಂಪಿಟೇಷನ್ ಜಾಸ್ತಿ ಆಗ್ತಾ ಇದೆ ಅನ್ನುವಂತ ಮಾತು ಹೇಳಿದ್ರು.
ಹೌದು ಹೌದು.
ಏನ್ ಹೇಳ್ತೀರಿ ಸರ್, ಒಪ್ತೀರಾ ಈ ಮಾತು?
ಇಲ್ಲ, ಕಾಂಪಿಟೇಷನ್ ಖಂಡಿತ ಇದೆ. ಪ್ರತಿಯೊಂದು ರಂಗದಲ್ಲೂ ಕಾಂಪಿಟೇಷನ್ ಅನ್ನೋದು ಇದ್ದೇ ಇದೆ. ಅದರಲ್ಲೂ ನಮ್ಮ ಈ ಸಿನಿಮಾ ರಂಗ ಇರ್ಬೋದು, ಮತ್ತು ನಮ್ಮ ಈ ಕಿರುತೆರೆ ಇರ್ಬೋದು, ಇಲ್ಲಿ ಕಾಂಪಿಟೇಷನ್ ಖಂಡಿತ ಇದೆ. ಹೊಸಬ್ರು ಭಾಳ ಕಡಿಮೆ ಪೇಮೆಂಟ್ಗೆ ಒಪ್ಕೊಂಡ್ಬಿಡ್ತಾರೆ, ಹಳುಬ್ರು ಭಾಳಷ್ಟು ಅನುಭವಿ ಕಲಾವಿದರಿಗೆ ಇವತ್ತು ಅವಕಾಶ ಇಲ್ಲ. ಏನಕ್ಕಿಲ್ಲ ಅಂತಂದ್ರೆ ಸುಮಾರು ಒಂದು 10, 15, 20 ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿರೋರ್ನು ಪಾಪ ಕಡಿಮೆ ಸಂಭಾವನೆ ಕೇಳಿದಾಗ ಅವ್ರಿಗೂ ಭಾಳಷ್ಟು ಕಮಿಟ್ಮೆಂಟ್ಸ್ ಇರುತ್ತೆ, ಕಷ್ಟ ಆಗುತ್ತೆ. ಸೊ ಫೋರ್ಸಿಬಲಿ ಅವ್ರು ಅದನ್ನ ಕಡಿಮೆ ಸಂಭಾವನೆಗೆ ಒಪ್ಕೊಳ್ಬೇಕಾಗತ್ತೆ. ಇಲ್ಲ ಹೊಸಬ್ರು ನಮ್ಗೇನು ದುಡ್ಡು ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಮಾಡ್ತೀವಿ ಅನ್ನೋ ಒಂದು ಇದರಲ್ಲಿ ಇರ್ತಾರೆ. ಸೊ ಹಾಗಾಗಿ ಕಾಂಪಿಟೇಷನ್ ಇದ್ದೇ ಇದೆ. But at the end of the day ನಾನು ಹೇಳೋದೇನಂತಂದ್ರೆ, ನಿಮ್ಮ ಟ್ಯಾಲೆಂಟ್, ರಿಯಲ್ ಟ್ಯಾಲೆಂಟ್ ಏನಿದೆ ಅದು ಖಂಡಿತ ಮ್ಯಾಟರ್ ಆಗೇ ಆಗುತ್ತೆ. ಸೊ ನಿಮ್ಗೊಂದು ಒಳ್ಳೆ ಅವಕಾಶನ ನಾವು ಸದುಪಯೋಗ ಪಡಿಸ್ಕೊಂಡಾಗ ಸೊ ಅದು ಜನ ನೋಡ್ತಾರೆ, ತುಂಬ ಜನ ಚಾನಲ್ಸ್ ಅವ್ರು ನೋಡ್ತಾರೆ, ಮತ್ತು ಡೈರೆಕ್ಟರ್ಸ್ ನೋಡ್ತಾರೆ, ಪ್ರೊಡ್ಯೂಸರ್ಸ್ ನೋಡ್ತಾರೆ, ಇಲ್ಲ ಈ ಪಾತ್ರ ಇವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನೇನೆ ಸಾಕ್ಷಿ.
ಹ್ಮ್ ಹ್ಮ್
ಇವತ್ತು ನಾನು ಗೀತಾ ಇರ್ಬೋದು, ಮನಸಾರೆ ಅಂತ ಒಂದು ಪಾತ್ರ ಮಾಡಿದೆ, ಅದು ಚಾನಲ್ ಅವರೇನೆ ಸೆಲೆಕ್ಟ್ ಮಾಡಿ ಇಲ್ಲ ಈ ಪಾತ್ರ ಇವ್ರು ಮಾಡಬೇಕು ಅಂತ ಸೆಲೆಕ್ಟ್ ಮಾಡಿದಾಗ ಅದಕ್ಕಿಂತ ಸೌಭಾಗ್ಯ ಇನ್ನೇನಿದೆ ಹೇಳಿ?
ಹ್ಮ್ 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 ಹ್ಮ್
ನಾವು ಹೇಳ್ಬೋದಲ್ಲ ತುಂಬ ಪಾಲಿಟಿಕ್ಸ್ ಇದೆ, ನಮ್ಮ ಅವಕಾಶ ಸಿಗೋದಿಲ್ಲ ಅಂತ. ಆ ಥರ ಏನೂ ಇಲ್ಲ.
ಹ್ಮ್ ಹ್ಮ್
ನಿಮ್ಗೆ ಅವಕಾಶ ಸಿಕ್ಕಿದಾಗ ನೀವು 100% ನೀವು ಕೊಡಬೇಕಾಗತ್ತೆ.
ಹ್ಮ್.
ಸೊ ಖಂಡಿತ ಅದರಲ್ಲೇನು ಇದಿಲ್ಲ ಅಂತ ನಾನು ಹೇಳ್ತೇನೆ.
ಓಕೆ ಸರ್, ನೀವು ಚಿಕ್ಕವರಿದ್ದಾಗಿಂದಾನು ಇಂಡಿಪೆಂಡೆಂಟ್ ಆಗಿದ್ರೆ ಅಥವಾ ಪೇರೆಂಟ್ಸ್ಗೆ ಡಿಪೆಂಡ್ ಆಗಿ ಬೆಳ್ಕೊಂಡು ಬಂದ್ರ? ನಿಮ್ಮ ಒಂದು ಎರಾದಲ್ಲಿ ಹೇಗಿತ್ತು ನಿಮ್ಮ ಟೈಮ್?
ನಾವು ಹುಟ್ಟು ಬೆಳೆದಿದ್ದೆಲ್ಲ ಕಬ್ಬನ್ಪೇಟೆ ಅಂತ ಕೇಳಿರ್ಬೇಕು ನೀವು, ತಿಗಳರಪೇಟೆ, ಕಬ್ಬನ್ಪೇಟೆ ಅಂತ ಈ ಕಾರ್ಪೊರೇಷನ್.
ಹ್ಮ್ ಹ್ಮ್
ಅದೇನಂದ್ರೆ ನಾವು ನಮ್ಮ ಮನೆಗಿಂತ ಅಕ್ಕಪಕ್ಕ ಮನೆಯವರು ಮತ್ತೆ ನಮ್ಮ ಅಂದ್ರೆ ನಮ್ಮ ರೋಡ್ಗಳಲ್ಲಿ ಬೇರೆ ಬೇರೆಯವ್ರ ಮನೇಲಿ ಊಟ ಮಾಡ್ತಾ ಇದ್ವಿ, ಅವ್ರ ಮನೇಲಿ ಮಲ್ಕೊಳ್ತಾ ಇದ್ವಿ. ಅಂದ್ರೆ ಆ ಒಂದು ಆ ಸೋಷಿಯಲ್ ಬಾಂಡಿಂಗ್ ಅಂತ ಏನಿತ್ತು ಬಹಳ ಚಿಕ್ಕ ವಯಸ್ಸಿಂದಾನೇ ನಮಗೆ ಬಂದ್ಬಿಟ್ಟಿತ್ತು.
ಹ್ಮ್ ಹ್ಮ್
ಅಂದ್ರೆ ಯಾವುದೇ ರೀತಿ ಭೇದ ಭಾವ ಇರ್ತಾ ಇರ್ಲಿಲ್ಲ. ಅವ್ರು ನಾವು ಕನ್ನಡದವರು, ಅವರು ತಮಿಳವರು, ತೆಲುಗು ಅವರು ಅಂತ ಎಲ್ಲರ ಜೊತೆ ನಾವು ಬೆರೀತಾ ಇದ್ವಿ.
ಹ್ಮ್
ಆ ಒಂದು ಏರಿಯಾ ಹೆಂಗಿತ್ತಂತಂದ್ರೆ ನಮಗೆ ಬಹಳ ಮೆಚುರಿಟಿನ ಕೊಡ್ತು, ಮತ್ತೆ ಸೋಷಿಯಲ್ ಎಕ್ಸ್ಪೋಜರ್ ಸಿಕ್ತು ನಮಗೆ.
ಹ್ಮ್
ಸೊ ಹಾಗಾಗಿ ಯಾವುದೇ ರೀತಿ ನಮಗೆ ಇದಿರಲಿಲ್ಲ, ಅಂದರೆ ಅನ್ಕಂಫರ್ಟೇಬಲ್ ಇದಿರಲಿಲ್ಲ.
ಹ್ಮ್
ಸೊ ಚಿಕ್ಕ ವಯಸ್ಸಿಂದಾನೂ ನಾವು ನಮ್ಮ ತಂದೆ ತಾಯಿ ಜೊತೆನೇ ಬೆಳೆದಿರೋದು. ನಮ್ಮ ತಂದೆನ ನಾನು 22 ಇಯರ್ಸ್ ಇದ್ದಾಗ ನಾನು ಕಳ್ಕೊಂಡೆ, ಅಂದರೆ ಅವರು ಆಕ್ಸಿಡೆಂಟಲ್ಲಿ ತೀರೋದ್ರು. ಸೊ ಅದಾದ ನಂತರ ನಾವು ಜವಾಬ್ದಾರಿ ತಗೊಂಡು ಕೆಲಸನೂ ಮಾಡಿಕೊಂಡು ಅಭಿನಯನೂ ಮಾಡಿಕೊಂಡು, ಸೊ ನಾನು 3 ಜನ ಅಕ್ಕಂದ್ರಿದ್ದಾರೆ, ಅವರೆಲ್ಲರೂ ಸೆಟ್ಲ್ ಆಗಿದ್ದಾರೆ.
ಹ್ಮ್. ನೀವು ಒಬ್ಬರೇ ಮಗನ ಸರ್? ಓಕೆ.
ಸೊ ಕೆಲಸನೂ ಮಾಡ್ಕೊಂಡು, ಯಾಕಂದರೆ ಒಂದು ಭಯ ಇದ್ದೇ ಇರುತ್ತೆ ಒಬ್ಬ ಕಲಾವಿದ ಅಂದಮೇಲೆ. ಸೊ ಇದನ್ನೇ ನಂಬ್ಕೊಂಡು ನಾವು ಜೀವನ ಮಾಡೋದು ಹೇಗೆ ಅನ್ನೋ ಒಂದು ಭಯ ಇರುತ್ತೆ. ಸೊ ಹಾಗಾಗಿ ನಾನು ಕಂಪ್ನಿಗಳಲ್ಲಿ ಕೆಲಸನೂ ಮಾಡಿಕೊಂಡು, ಸೊ ಆ್ಯಕ್ಟಿಂಗು ಮಾಡಿ, ಸೊ ಎರಡರಲ್ಲೂ ತಕ್ಕ ಮಟ್ಟಿಗೆ ಸಕ್ಸಸ್ ನೋಡಿದೆ ಅಂತ ಹೇಳ್ಬೋದು.
ಹ್ಮ್.